ಶಿಕ್ಷಕ ಸ್ನೇಹಿತರೆ, ನನಗಿವತ್ತು ಮರಿಯಪ್ಪಣ್ಣ ಫೋನ್ ಮಾಡಿ ನೀವು ಬರಲೇಬೇಕು ಅಂತಂದಾಗ ಏನಾದರೂ ಮಾಡಿ ತಪ್ಪಿಸ್ಕೋಣ ಅಂತ ಅಂದ್ಕೊಂಡೆ. ಇಲ್ಲ ಸರ್, ನೀವು ಬರಲೇಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ನನಗೆ ಏನು ವಿಷಯ ಅಂತ ಕೇಳಿದೆ. ನಿಮ್ಗೊಂದು ಸನ್ಮಾನ ಮಾಡೋಣ, ಸನ್ಮಾನ ಅವು ಇವು ಅಂತಂದರೆ ಸ್ವಲ್ಪ ಓಡೋಗ್ತಾ ಇರ್ತೀವಿ ನಾವು ದೂರ, ಬೇಕಿಲ್ಲ. ಇದು ನಾವು ಸಮಾಜಕ್ಕೆ ಸಮಾಜ ಸೇವಕರು ಸಮಾಜ ಸೇವಕರು ಅಂತ ಹೇಳ್ತಿರ್ತಾರೆ, ಮುಳ್ಳಲ್ಲಿ ಚುಚ್ಚಿದಂಗೆ ಆಗುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸಮಾಜ ನಮಗೆ ಸಾಕಷ್ಟು ಕೊಟ್ಟಿದೆ. ಆ ಸಮಾಜಕ್ಕೆ ನಾವೇನೋ ಒಂದು, ನಾನೇನು ಫುಲ್ ಕೊಟ್ಬಿಡ್ತಾ ಇಲ್ಲ, ನನ್ನ ಹತ್ರ ಇರೋದೆಲ್ಲ ಕೊಟ್ಬಿಡ್ತಾ ಇಲ್ಲ. ನನ್ನ ನನ್ನ ಲೆಕ್ಕಾಚಾರ ನನ್ನಿದು, ನನ್ನ ಹತ್ರ ನೂರು ರೂಪಾಯಿ ಇದ್ರೆ ಒಂದು ರೂಪಾಯಿ ಕೊಡ್ಬೋದು, ಎರಡು ರೂಪಾಯಿ ಕೊಡ್ಬೋದು. ಅಷ್ಟು ಬಿಟ್ಟು ನಾನು ನನ್ನ ನನ್ನಿರೋದೆಲ್ಲ ಕೊಟ್ಬಿಡ್ತಾ ಇದ್ದೀನಿ, ನಾನೇನೋ ಸೇವೆ ಮಾಡ್ಬಿಡ್ತೀನಿ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಬಟ್ ಎಷ್ಟೋ ಸಲ ನಂಗೆ ನೋವಾಗುತ್ತೆ, ನಮ್ಮ ಸಮಾಜಕ್ಕೆ ನಾವೆಲ್ಲ ಸೇರಿ ಇನ್ನೂ ಎಷ್ಟೆಲ್ಲ ಮಾಡ್ಬೋದು, ನಾವೆಲ್ಲ ಇನ್ನು ಇನ್ನೂ ಇನ್ನೂ ಎನ್ ಎಷ್ಟೊಂದು ಹಿಂದುಳಿದಿದ್ದೀವಿ, ಎಷ್ಟೊಂದು ಹಿಂದೆ ಉಳಿದಿದ್ದೀವಿ ಅಂತಂದರೆ ನಿಜಕ್ಕೂ ನೋವಾಗುವಂಥ ಸಂಗತಿ. ಇವತ್ತು ಯಾರಾದರೂ ಹಾಸ್ಪಿಟ್ಲ್ಗಳಿಗೆ ಹೋದರೆ ನನ್ನ ಮನಸ್ಸಲ್ಲಿ ನಿಜವಾಗ್ಲೂ ಕಾಡ್ತಿರ್ತದೆ, ಸಹಜವಾಗಿ ಕಾಡುತ್ತೆ. ಹಾಸ್ಪಿಟ್ಲ್ಗೆಲ್ಲ ಹೋದರೆ ಬಡವರು, ನಿನ್ನೆ ಯಾರೋ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ದು ಒಂದು case, B P L card ಇಲ್ವಂತೆ. B P L card ಯಾಕೆ ಮಾಡಿಸ್ಕೊಂಡಿಲ್ಲ ಅಂತ ಒಂದು ಅಜ್ಞಾನ, ಅನಕ್ಷರತೆ ಒಂದು. ಅವನಿಗೇನೋ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲಿಗೆ ಸೇರಿದ್ದಾರೆ. ಆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತಂದರೆ ಗೌರ್ಮೆಂಟ್ ಹಾಸ್ಪಿಟಲ್ಲೂ ಫ್ರೀಯಾಗಿ ಮಾಡಲ್ವಂತೆ. ಅದಕ್ಕೊಂದು ಇಪ್ಪತ್ತೈದು ಸಾವಿರ ದುಡ್ಡು ಕಟ್ಟಬೇಕು ಅಂತಂದರು. ಆಯ್ತು, ಇಪ್ಪತ್ತೈದು ಸಾವಿರದ್ದು ನಾವೇನೋ ಒಂದು ಹತ್ತು ಹದಿನೈದು ಸಾವಿರ ಕೊಟ್ವಿ, ಅವರೊಂದು ಹತ್ತು ಸಾವಿರ ಅರೇಂಜ್ ಮಾಡ್ಕೊಂಡ್ರು, ಮುಗ್ದೋಯ್ತು. ಅವ್ರ ಅದೃಷ್ಟಕ್ಕೆ ಒಂದು ಎರಡು ಲಕ್ಷದ್ದು ಮೂರು ಲಕ್ಷದ್ದು ಆದರೆ ಯಾರು ಮಾಡ್ತಿದ್ರು? ಆವಾಗೂ ನಾವೊಂದು ಇಪ್ಪತ್ತೈದು ಸಾವಿರನೋ ಐವತ್ತು ಸಾವಿರನೋ ಮಾಡ್ಬೋದು. ಇನ್ನು ಒಂದೂವರೆ ಲಕ್ಷ ಎರಡು ಲಕ್ಷ ಬಡವರಿಗೆ ಅದು ಗೊತ್ತಾಗದಿರೋ ಅಂಥ ನಂಬರ್. ಯಾಕೆ ನನಗೆ ಅದು ಗೊತ್ತಾಗುತ್ತೆ ಅಂತಂದರೆ ಅದೇ ಸ್ಥಿತಿಯಿಂದನೇ ನಾವು ಬಂದಿರೋದು. ಏನಾದರೂ ಮನೆಯಲ್ಲಿ ಒಂದು ಕೆಲಸ ಆಯಿತು, ನಾವು ಫೀಸ್ ಕಟ್ಟಬೇಕಿತ್ತು, ಮನೆಯಲ್ಲಿ ಯಾರಿಗೋ ತೊಂದರೆ ಆಗೋಯ್ತು ಅಂತಂದರೆ ಹೆಂಗಪ್ಪ ಅದಕ್ಕೆ ಹಣ ವಂಚೋದು ಅಂತ ಇಡೀ ದಿನ ಇಡೀ ಆ ತಿಂಗಳುಗಳಲ್ಲಿ ನನ್ನ ತಂದೆ ತಾಯಿ ಇವರೆಲ್ಲ ಯೋಚನೆ ಮಾಡ್ತಾ ಇದ್ದನ್ನು ನಾನು ನೋಡ್ತಾ ಇದ್ದೆ ಅಸಹಾಯಕನಾಗಿ. ಯಾಕಂತಂದರೆ ನಮ್ಮ ಕೈಯಲ್ಲಿ ಏನು ಇರ್ತಾ ಇರಲಿಲ್ಲ, ಓದ್ತಾ ಇದ್ವಿ, ಇದು ಮಾಡ್ತಿದ್ವಿ, ಒಂದೊಂದು ರೂಪಾಯಿಗೂ ಕಷ್ಟ. ಅಂಥದ್ರಲ್ಲಿ ಇವತ್ತೂ ಸಹ ಇಷ್ಟೊಂದು ನಮ್ಮ ನಿಜಕ್ಕೂ ನಮ್ಮದು ಶ್ರೀಮಂತ ದೇಶ, ಬೇರೆ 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 ಕಾರಣಗಳಿಗೆ ತುಂಬ ಇಂಬ್ಯಾಲೆನ್ಸ್ ಇದೆ. ನಾವು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಿಕ್ಕಾಪಟ್ಟೆ ಇಂಬ್ಯಾಲೆನ್ಸ್ ಇದೆ. ಆದರೆ ಅಂಬೇಡ್ಕರ್ ಆ ಮಹಾತ್ಮ ಏನು ನಮ್ಮ ದೇಶದಲ್ಲಿ ಹುಟ್ಟಿದ್ರು, ಇವತ್ತು ನೀವೆಲ್ಲ ಕೂತಿರೋದಕ್ಕೆ ಅವರೇ ಕಾರಣ. ಆ ಒಂದು ಚೇತನ, ಆ ಒಂದು ಜೀವ ಇಡೀ ಒಂದು ದೇಶಕ್ಕೆ, ಇವತ್ತೇನು ನಾವು ನೂರ ಮೂವತ್ತೈದು ಕೋಟಿ ಜನ ಇದ್ದೀವಿ, ಈ ನೂರ ಮೂವತ್ತೈದು ಕೋಟಿ ಜನದಲ್ಲಿ ಅಟ್ಲೀಸ್ಟ್ ಒಂದು ಐವತ್ತರವತ್ತು ಪರ್ಸೆಂಟ್ ಜನಕ್ಕಾದರೂ ಇವತ್ತು ಸ್ವಾಭಿಮಾನವಾಗಿ ಬದುಕೋದಕ್ಕೆ ಒಂದು ಅವಕಾಶ ಆಗಿದೆ ಅಂತಂದರೆ ಅದು ಅಂಬೇಡ್ಕರ್ ಅವರಿಂದ ಮಾತ್ರ ಸಾಧ್ಯ ಆಗಿದೆ.
ಅಂತಹ ಒಂದು ಮಹಾನ್ ಚೇತನ ತುಂಬ ಒಂದು ಬಡತನದ ಕುಟುಂಬದಲ್ಲಿ ಹುಟ್ಟಿ ನಮ್ಮೆಲ್ಲರ ಜೀವನಗಳನ್ನ ಬರೀ ಅವರು, ನಾನು ಯಾವಾಗಲೂ ಹೇಳ್ತೀನಿ, ಅಂಬೇಡ್ಕರ್ ಅವರು ದಲಿತರಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ದೇಶದ ಬಡವರಿಗೆ, ಇಡೀ ದೇಶದ ಹಿಂದುಳಿದವರಿಗೆ, ಇಡೀ ದೇಶದಲ್ಲಿ ಈವನ್ ಬರೀ ಅಷ್ಟಕ್ಕೆ ಮಾತ್ರ ಅಲ್ಲ, ಯಾರೆಲ್ಲ ಉದ್ಯಮ ಮಾಡ್ತಿದ್ದಾರೆ, ಆ ಸ ಇವತ್ತೇನು ಒಂದು ಮುನ್ನಡೀತಾ ಇದ್ದಾರೆ, ಅವ್ರನ್ನೂ ಇಲ್ಲಾಂದ್ರೆ ಕಿತ್ಕೊಂಡು ತಿನ್ಬಿಡ್ತಾ ಇದ್ರು. ಇವತ್ತೆಲ್ಲ ನಮ್ಮ ರಾಜಕೀಯ ಏನು ಧುರೀಣರಿದ್ದಾರೆ, ಅದೇ ಕೆಲಸವಾಗಿ ಬೇರೆ ಬೇರೆ ಪಿ ಎಚ್ ಡಿ ಮಾಡ್ಕೊಂಬಂದು ಬೇರೆ ಬೇರೆ ಕಡೆ ಕೂತ್ಕೊಂಡು ಇವತ್ತು ಏನು ರಾಜ್ಯಭಾರ ಮಾಡ್ತಿದ್ದಾರೆ, ಇವನ್ ದೊಡ್ಡ ದೊಡ್ಡವ್ರನ್ನೂ ಕಿತ್ಕೊಂಡು ತಿನ್ಬಿಡ್ತಾ ಇದ್ರು. ಆದರೆ ಆ ಅಪ್ಪ ಮಾಡಿರುವಂಥ ಒಂದು ಸಂವಿಧಾನ ನಮ್ಮೆಲ್ಲರಿಗೂ ನೂರ ಮೂವತ್ತೈದು ಕೋಟಿ ಜನಕ್ಕೂ ರಕ್ಷಣೆ ಕೊಡ್ತಾ ಇದೆ. ಅಂಥದ್ರಲ್ಲಿ ನನಗೇನು ಅನಿಸ್ತು ಅಂದರೆ, ಇಲ್ಲಿ ಕೂತ್ಕೊಂಡು ಇದು ಮಾಡ್ಬೇಕಾದ್ರೆ ದಲಿತರಿಗೆ, ದಲಿತರ ಮಕ್ಕಳಿಗೆ ನಾವು ಯಾಕೆ ಮಾಡಿದ್ವಿ ಅವತ್ತು ಅಂತಂದರೆ, ನಾನು ಚಿಕ್ಕವನಾಗಿಂದ ಅಬ್ಸರ್ವ್ ಮಾಡ್ಕೊಂಬಂದಿರೋದು ಇಡೀ ನಮ್ಮ ಪ್ರಪಂಚದಲ್ಲಿ, ಇಡೀ ನಮ್ಮ ಭಾರತದಲ್ಲಿ ಅತ್ಯಂತ ಹೆಚ್ಚಾಗಿ ತುಳಿತಕ್ಕೆ ವರ್ಗ ಒಳಗಾಗಿರುವಂತಹ ವರ್ಗ ಎರಡು. ಒಂದನೇದು ಮಹಿಳೆಯರ ವರ್ಗ. ಮಹಿಳೆಯರ ವರ್ಗದಷ್ಟು ತುಳಿತಕ್ಕೊಳಗಾಗಿರುವಂತಹ ವರ್ಗ ಇನ್ನೊಂದಿಲ್ಲ. ಅದು ಬಿಟ್ಟರೆ ಎರಡನೇ ಹೆಸರು ದಲಿತ ವರ್ಗ. ಮಹಿಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅದು ಯಾರ ಮನೆಯಲ್ಲಾದರೂ ಇರಲಿ, ಅದು ಯಾವ ಫೀಲ್ಡಲ್ಲಾದರೂ ಇರಲಿ, ಆ ಹೆಣ್ಣು ಮಗು ತುಳಿತಕ್ಕೊಳಗಾಗ್ತಾರೆ. ಒಬ್ಬ ಹೀರೋಗಿಂತ ಒಬ್ಬ ಹೀರೋಯಿನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಲಿ, ಹೀರೋಗೆ ಜಾಸ್ತಿ ಸಂಭಾವನೆ, ಹೀರೋಯಿನ್ಗೆ ನೆಕ್ಸ್ಟು ಅವನದ್ರಲ್ಲಿ ಹತ್ತನೇ ಒಂದು ಭಾಗ ಕೂಡ ಇರೋದಿಲ್ಲ. ನೀವು ಜಡ್ಜ್ ಆಗಕ್ಕೆ ಹೋಗಲಿ, ಅಲ್ಲೂ ಒಂದು ಇಂಬ್ಯಾಲೆನ್ಸ್. ನೀವು ಯಾವ್ಯಾವ್ದಾದ್ರೂ ಫೀಲ್ಡ್ ತಗೊಳ್ಳಿ, ಒಂದು ಸ್ಪೋರ್ಟ್ಸ್ ಕ್ಯಾಟಗರಿಗೆ ಹೋಗಿ, ಕ್ರಿಕೆಟಲ್ಲಿ ಕರ್ನಾಟಕ ನಮ್ಮ ಏನಾದರೂ ಪುರುಷರು ಗೆದ್ರೆ ಅವರು ಕೂಡ ಸಂಭಾವನೆ ಬೇರೆ. ಅದೇ ಕ್ರಿಕೆಟ್ನಲ್ಲಿ ಮಹಿಳೆಯರು ಗೆದ್ರೆ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಕ್ರಿಕೆಟ್ನಲ್ಲಿ ಪುರುಷರು ಗೆದ್ರೆ ಅಲ್ಲಿ ಬರೋ ಅಂಥ ನ್ಯೂಸ್ ಬೇರೆ, ಪೇಪರ್ನಲ್ಲಿ ಬರೋ ಅಂಥ ಅವ್ರು ಕೊಡೋ ಅಂತಹ ಪ್ರಾಮುಖ್ಯತೆ ಬೇರೆ, ನ್ಯೂಸಲ್ಲಿ ಟಿ ವಿಗಳಲ್ಲಿ ಕೊಡೋ ಅಂಥ ಪ್ರಾಮುಖ್ಯತೆ ಬೇರೆ. ಅದೇ ನಿಮಗೆ ಆ ಹೆಣ್ಮಕ್ಳು ಏನಾದರೂ ಗೆದ್ರೆ ಹೆಣ್ಮಕ್ಳಿಗೆ ಎಷ್ಟೋ ಜನ ಗೊತ್ತಿರೋದಿಲ್ಲ ನಮ್ಮವ್ರೇನೋ ಸಾಧನೆ ಮಾಡಿದ್ದಾರೆ ಅಂತ. ನಾನು ಅಬ್ಸರ್ವ್ ಮಾಡ್ದಂಗೆ ಅತ್ಯಂತ ತುಳಿತಕ್ಕೆ ವರ್ಗ ಒಳಗಾದಂಥ ವರ್ಗ ಯಾರಾದರೂ ಇದ್ದಾರೆ ಅಂತಂದರೆ ಹೆಣ್ಣು, ಅದು ಬಿಟ್ಟರೆ ದಲಿತ ವರ್ಗ. ಆ ದಲಿತ ವರ್ಗ ನೀವೇನಾದರೂ ಮುಂದಿನ ಪೀಳಿಗೆಗಳಿಗಾದ್ರೂ ಸಹ ಏನು ಸೋಕಾಲ್ಡ್ ಮೇಲ್ಜಾತಿ ಅಂತ ನಾವೆಲ್ಲ ಅನ್ಕೊಂತೀವಿ, ನನಗಂತೂ ಇಲ್ಲ ಅದು ಭಾವನೆ, ಹಂಡ್ರೆಡ್ ಪರ್ಸೆಂಟ್ ನನಗಿಲ್ಲ. ಆದರೆ ಈ ಸಮಾಜ ಅನ್ನುತ್ತೆ ಮೇಲ್ಜಾತಿ ಅಂತ ಏನೋ ಅನ್ನುತ್ತೆ, ಯಾಕೆ ಮೇಲ್ಜಾತಿ ನಂಗೆ ಗೊತ್ತಿಲ್ಲ. ಆದರೆ ಅವರಿಗೆ ಸಮಾನವಾಗಿ ಮುಂದಿನ ಪೀಳಿಗೆ ನಿಮ್ಮ ಮಕ್ಕಳು ನಿಮ್ಮ ಇದು ಏನಾದರೂ ಮಾಡ್ಬೇಕಂದ್ರೆ ನೀವೆಲ್ಲ ಓದಿದ್ದೀರಾ, ಆರ್ಥಿಕವಾಗಿ ಎಷ್ಟಾಗುತ್ತೋ ಅಷ್ಟು ಸಬಲರಂತೂ ಆಗಿದ್ದೀರಾ. ನಿಮ್ಮ ಹಿಂದಿನ ಪೀಳಿಗೆಗೆ ನಿಮ್ಮ ತಂದೆ ತಾಯಿಗೆ ಕಂಪೇರ್ ಮಾಡಿದ್ರೆ ನೀವೆಲ್ಲರೂ ಸಬಲರಾಗಿದ್ದೀರಾ ಅನ್ನೋದಂತೂ ನನ್ನ ಗ್ಯಾರಂಟಿ. ನನ್ನೂ ಸೇರಿ ನಾವೆಲ್ಲ ಸೇರಿ ಏನಾದರೂ ಸಮಾಜಕ್ಕೆ ಮಾಡಬೇಕಾಗಿರುವಂತಹ ಕೆಲಸ, ರಚನಾತ್ಮಕವಾಗಿ ಮಾಡಬೇಕಾಗಿರುವಂತಹ ಕೆಲಸ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ನಾವು ಮಾಡಬೇಕಾಗಿದೆ.
ನಮ್ಮ ಕಾಲೋನಿಗಳಲ್ಲಿ ಹೋಗಿ ಯಾವುದೋ ಏನೋ ಮಾಡಬೇಕು, ಇನ್ನೊಂದು ಮಾಡಬೇಕು ಅಲ್ಲಿ ಗೊತ್ತಿಲ್ಲ. ಬಟ್ ಕಾಲೋನಿಗಳಿಂದ ಹೊರಗಡೆ ಬಂದು ಸೈಟ್ ತಗೊಂಡು ಮನೆ ಕಟ್ಟಿ ನೀವೇನು ಜೀವನಗಳು ಕಟ್ಕೊಂಡಿದ್ದೀರಾ, ನೀವು ಮನಸ್ಸು ಮಾಡಿದ್ರೆ ಕಾಲೋನಿಗಳು ಊರುಗಳಾಗಿ ಮಾರ್ಪಡ್ತವೆ. ಇಲ್ಲ ಅಂದರೆ ಕಾಲೋನಿಗಳು ಕಾಲೋನಿಗಳಾಗೇ ಇರ್ತವೆ. ದಯವಿಟ್ಟು ಯಾವುದೇ ಜಾತಿ ಧರ್ಮ ಅದರಲ್ಲಿ ಅರ್ಥ ಇಲ್ಲ. ಬಟ್ ಬೇರೆ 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 ವಿಚಾರಗಳಿಗೆ ಈ ಸಾಮಾಜಿಕವಾಗಿ ನಾವು ಆ ಕಟ್ಟುಪಾಡುಗಳಲ್ಲಿ ನಿರ್ಬಂಧಿಸ್ಕೊಂಡ್ಬಿಟ್ಟಿದ್ದೀವಿ. ಇರಲಿ, ನಾವು ಒಂದೇ ಸಲ ಅದನ್ನು ಒಡೆದಾಕುವಷ್ಟು ನಮ್ಗೆ ಶಕ್ತಿ ಇಲ್ಲ. ಇನ್ನೊಬ್ಬ ಅಂಬೇಡ್ಕರ್ ಅವ್ರು ಬರ್ಬೋದು, ಇನ್ನೊಬ್ಬ ಮಹಾತ್ಮ ಗಾಂಧಿ ಅವ್ರು ಬರ್ಬೋದು, ಮುಂದಿನ ಪೀಳಿಗೆಗೆ ಹಂಗೆ. ಆದರೆ ನಾವೆಲ್ಲರೂ ಸಹ ಒಂದೊಂದು ಅಂಶ ಅಂಬೇಡ್ಕರ್ ಆಗುವಂಥ ಕೆಲಸ ನಾವು ಮಾಡ್ಬೋದು. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡೋದಕ್ಕೆ ಹೊರಟಿದ್ದೀನಿ. ನಾನು ಸಮಾಜ ಸೇವೆ ಮಾಡೋ, ನಾನು ಸಮಾಜ ಸೇವಕ, ದಾನವೀರ ಶೂರಕರ್ಣ ಇದೆಲ್ಲ ಸುಳ್ಳು. ಇದು ನಾವು ಸಮಾಜಕ್ಕೆ ಮಾಡಬೇಕಾಗಿರೋ ಮಾನವನಾಗಿ, ಒಬ್ಬ ಮನುಷ್ಯನಾಗಿ ಮಾಡಬೇಕಾಗಿರೋ ಒಂದು ಬೇಸಿಕ್ ಕೆಲಸ. ಸಮಾಜ ಅನ್ನೋದು ನಮ್ಮ ತಂದೆ ತಾಯಿ, ಅವರೇ ನನ್ನ ಪೋಷಕರು. ನನ್ನ ತಂದೆ ತಾಯಿಗೆ ನಾನು ಏನು ಮಾಡ್ತೀನಿ, ಸಮಾಜಕ್ಕೂ ನಾನು ಮಾಡಬೇಕಾಗಿರುವಂತಹ ಬೇಸಿಕ್ ನನಗೊಂದು ಆ ಕಾನ್ಷಿಯಸ್ ಇದ್ದರೆ, ಆ ಜ್ಞಾನ, ಆ ಪರಿಜ್ಞಾನ ನನ್ನ ಮನಸ್ಸಲ್ಲಿ, ನನ್ನ ಹೃದಯದಲ್ಲಿದ್ದರೆ, ಇದನ್ನೆಲ್ಲ ನನಗೇನೋ ಸೇವೆ ಮಾಡ್ತಾ ಇದ್ದೀನಿ, ಇನ್ನೊಂದು ಮಾಡ್ತಾ ಇದ್ದೀನಿ, ಏನಿಲ್ಲ, ಆ ಥರದ್ದೇನು ಬೇಕಿಲ್ಲ, ನಾವು ಅನ್ಸ್ಕೊಳೋದು ಬೇಕಿಲ್ಲ. ನಾವೆಲ್ಲರೂ ಸೇರಿ ಒಂದು ಹೊಸ ಸಮಾಜ ಕಟ್ಟೋ ಕಡೆ ಒಂದು ಸ್ವಲ್ಪ ಹತ್ರ ಆದರೂ ಯೋಚನೆ ಮಾಡಿ. ಯಾಕಂದರೆ ನಮ್ಮದೇ ಆದ ಜಂಜಾಟ ಇದೆ, ನಮ್ಮದೇ ಆದ ಫೈನಾನ್ಷಿಯಲ್ ಕ್ರೈಸಿಸ್ ಇದೆ, ನಮ್ಮದೇ ಆದ ಟಾರ್ಗೆಟ್ಸ್ ಇದೆ, ನಮ್ಮ ಮಕ್ಕಳನ್ನೇನೋ ಓದಿಸ್ಬೇಕಿದೆ, ಇನ್ನೇನೋ ಲೋನ್ ಮಾಡ್ತೀವಿ, ಅದನ್ನು ಇ ಎಮ್ I ಎಲ್ಲ ನಮ್ಗೆ ಅರ್ಥ ಆಗುತ್ತೆ. ಅದನ್ನು ಬಿಟ್ಟು ಸಹ ಒಂದು ಐದತ್ತು ಪರ್ಸೆಂಟು ನಮ್ಮ ಮುಂದಿನ ಪೀಳಿಗೆಗೆ ಯಾರು ಇವತ್ತು ದುರ್ಬಲರು ಅಂತ ಆರ್ಥಿಕವಾಗಿದ್ದಾರೆ, ಸಾಮಾಜಿಕವಾಗಿದ್ದಾರೆ, ಅವಿದ್ಯಾವಂತರಿದ್ದಾರೆ, ಅವ್ರ ಮನೆಗಳಲ್ಲಿ ಒಂದು ಸಣ್ಣ ಬೆಳಕು ತರೋದಕ್ಕೆ ನಾವೆಲ್ಲರೂ ಸೇರಿ ಕಾಂಪ್ರಹೆನ್ಸಿವ್ ಆಗಿ, ಒಂದು ರಚನಾತ್ಮಕವಾಗಿ, ಒಂದು ಸಂಘಟನಾತ್ಮಕವಾಗಿ ಏನಾದರೂ ಮಾಡ್ಬೋದಾ ಅನ್ನೋದ್ರ ಕಡೆ ದಯವಿಟ್ಟು ಗಮನ ಹರಿಸಿ. ಯಾರಾದರೂ ಒಂದು ಮನಸ್ಸಲ್ಲಿ ಬಿತ್ತೋ ಬೀಜ ದೊಡ್ಡದಾಗುತ್ತೆ. ಒಬ್ಬರ ಕೈಯಲ್ಲಿ ಏನಾಗುತ್ತೆ ಅನ್ಕೊಂಬಿಡಿ, ಅಂಬೇಡ್ಕರ್ ಅವರು ಒಬ್ಬರೇ ಇದ್ದರು. ನಾವೆಲ್ಲ ಒಬ್ಬರು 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 ಸೇರಿದ್ರೆ ನಾವೆಲ್ಲ ಒಂದು ಹನಿ ಹನಿ ಗೂಡಿದ್ರೆ ಹಳ್ಳ. ದಯವಿಟ್ಟು ಈ ನಿಟ್ಟಿನಲ್ಲಿ ಏನಾದರೂ ಮಾಡಿ. ನನಗೆ ಈ ಸನ್ಮಾನ ಇನ್ನೊಂದು ನಾನು ಪ್ರೀತಿಯಿಂದ ಅದನ್ನು ಸ್ವೀಕಾರ ಮಾಡ್ತೀನಿ. ಅದಕ್ಕಿಂತಲೂ ಹೆಚ್ಚಾಗಿ ಅದಕ್ಕೆ ನಾವು ಮಾಡೋ ಒಂದು ಸಾವಿರ ರೂಪಾಯಿ ಇನ್ಯಾರಾದರೂ ಒಂದು ಮಗು ಕೊಟ್ಟರೆ ನಾನು ನಿಜವಾಗ್ಲೂ ಅದೇ ಥರ ಯೋಚನೆ ಮಾಡ್ತೀನಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡೋಣ. ನಾವೆಲ್ಲ ವಿದ್ಯಾವಂತರಿದ್ದೀವಿ, ನಮಗೆ ಸಮಾಜದ ಋಣ ನಮ್ಮ ಮೇಲಿದೆ. ಆ ಸಮಾಜದಿಂದನೇ ನಾವು ಇವತ್ತೇನಾದರೂ ಆಗಿದ್ದೀವಿ. ಏನಾದರೂ ಒಂದು ಮಾಡೋ ಅಂಥ ಕೆಲಸ ಮಾಡ್ಬೋದಾ ಅಂತ ದಯವಿಟ್ಟು ಯೋಚನೆ ಮಾಡಿ. ನಾನು ತುಂಬ ಹಂಬಲ್ ಆಗಿ ಮನಃಪೂರ್ವಕವಾಗಿ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ನೀವು ತುಂಬ ಕೆಳವರ್ಗದಿಂದ ಇವತ್ತು ಇಲ್ಲಿ ಬಂದು ಕೂತಿದ್ದೀರ.
ನಿಮಗೆ ಆ ಕಷ್ಟದ ಸ್ಥಿತಿನೂ ಗೊತ್ತು, ಇವತ್ತು ನೀವು ಅನುಭವಿಸ್ತಿರೋ ಅಂತಹ ಪರಿಸ್ಥಿತಿನೂ ಗೊತ್ತು. ಎಲ್ಲರೂ ನಿಮ್ಮಂಥದೇ ಒಂದು ಪರಿಸ್ಥಿತಿ ಅನುಭವಿಸ್ಬೇಕು, ನಮ್ಮಂಗೆ ಎಲ್ಲರೂ ಈ ಪ್ರಪಂಚನ ಅನುಭವಿಸ್ಬೇಕು, ಖುಷಿ ಪಡಬೇಕು ಅನ್ನೋದು ನಂದು ಒಂದು ಆಶಯ. ಎಲ್ಲರೂ ಸೇರಿ ನಾವು ಯೋಚನೆ ಮಾಡಿ ಈ ನಿಟ್ಟಿನಲ್ಲಿ ನಾವೇನಾದರೂ ಮಾಡೋಕ್ಕಾಗುತ್ತಾ ಅಂತ ನಾನು ಈ ಮುಖಾಂತರ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮಗಿಂತ ಎಜುಕೇಷನಲ್ಲಿ ಇನ್ನೊಂದರಲ್ಲಿ ನಾನು ಕಡಿಮೆ ಇರ್ಬೋದು, ಇನ್ನೊಂದಿರ್ಬೋದು, ಆದರೂ ಸಹ ನನ್ನ ಮನಸ್ಸಿನ ಭಾವನೆಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ದಯವಿಟ್ಟು ಇದರಲ್ಲಿ ಏನಾದರೂ ತಪ್ಪಿದ್ರೆ ಅನ್ಯತಾ ಭಾವಿಸದೆ ಕ್ಷಮಿಸಿ. Thank you so much.